ಇಲ್ಲಿ ಎ ಆ್ಯಂಡ್ ಬಿ ಮತ್ತು ಮೂವತ್ತು ವರ್ಷದಿಂದ ಮದುವೆ ಆಕ್ಕಾರ. ಎ ಎ ವಾಸ್ ಎ ನಾಲ್ಕು ವರ್ಷ ಸ- ಸಣ್ಣ ಬಿಕಿನ ಅಂದ್ರೆ ಎಕ್ಸ್ ಮೈನಸ್ ಫೋರ್ ಇದು ನಾಲ್ಕು ಎಕ್ಸ್ ಆಗುತ್ತೆ. ಹಂಗೆ ನೋಡ್ರಿ, the difference between two two times of age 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 x minus four two into ಮತ್ತು one point five times of B's age ಐತಿ ಅಂದರೆ ಎಕ್ಸ್ ಡಿಫ್ರೆನ್ಸ್ ಐದು ಕೊಟ್ಟಾರ. Two x minus eight minus one point five x is equal to five point five x is equal to thirteen ಆಕತಿ. ಅಂದ್ರೆ x is equal to twenty six. ಅಂದ್ರೆ ಇದು ಪಾಯಿಂಟ್ ಫೈವ್ ಇದ್ದಿದ್ದು ಒನ್ ಬೈ ಟು ಎಕ್ಸ್ ಅಂದ್ರೆ x is equal to twenty six ಆಕತಿ. A and B's present age ಕೇಳ್ಯಾರ. ಏಜ್ ಎ ಏಜ್ ವಾಸ್ ಮೂವತ್ತು ವರ್ಷದಿಂದ ಎಕ್ಸ್ ಮೈನಸ್ ಫೋರ್ ಐತಿ ಅಂದ್ರೆ ಇಪ್ಪತ್ತಾರು minus x plus thirty present age ಆಗುತ್ತಿದೆ ಅಂದ್ರೆ ಐವತ್ತೆರಡು ವರ್ಷ. ಬಿ ಏಜ್ ಇಪ್ಪತ್ತಾರು ಐತಿ, ಮೂವತ್ತು ವರ್ಷ ಹಿಂದಿಂದಿದೆ ಅಂದ್ರೆ ಐವತ್ತಾರು ಆಕತಿ. ಇಪ್ಪತ್ತಾರು ಅಂದ್ರೆ ಬಿ ಏಜ್ ಎಕ್ಸ್ ಇರ್ತೈತಿ. ಹಂಗೆ ವಿಡಿಯೋ ಇಷ್ಟ ಆದ್ರೆ ಸಬ್ಸ್ಕ್ರೈಬ್.